ಗಿಜಿ ಗಿಜಿ ಅನಿಸ್ತಾ ಇರುತ್ತೆ ಹೊರಗಡೆ ಬರೋದಕ್ಕೇನೆ. ಸೊ ಎಷ್ಟೊತ್ತಂತ ಹೊರಗಡೆನೆ ಕೂತ್ಕೊಳ್ಳೋಕ್ಕಾಗತ್ತೆ. ಸೊ ಅವಾಗ ಮಾತ್ರ ಬೋರ್ ಆಗ
ಯಾಕಂದ್ರೆ ಕಿರಣ್ಗೆ ಇವಾಗ ಫಿಶ್ ಕೊಡ್ಸು ಅಂದ್ರೆ ದೇವರಾಣೆ ಅವ್ನು ಕೊಡ್ಸಲ್ಲ. ಸೊ
ಫುಲ್ ಕೂದಲು ಒಳ್ಳೆ ಪೊರ್ಕೆ ಕಡ್ಡಿ ಆದಂಗೆ ಆಗ್ಬಿಟ್ಟಿರುತ್ತೆ. ಬಟ್ ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ ಅದು. ಬಟ್ ಇನ್ನು ಕೆಲವ್ರಿಗೆ ಅದೊಂಥರ ಪರ್ದಕ್ಕೂ ಒಂದು ಸ್ವಲ್ಪ ಭಯ ಭಯದಲ್ಲೇ ಮಾಡ್ತಾಯಿದ್ದೆ ನಾನು ಕೂಡ. ಮೂರು ಆಪ್ಷನ್ಸ್ ಇದೆ. ಸೊ ಇಲ್ಲಿ ಬಟನ್ ಕೂಡ ಕೊಟ್ಟಿದ್ದಾರೆ ಸೆಂಟರಲ್ಲಿ. ಸೊ ಸೆಂಟ್ವೇಲ್ ಏನು ಮಾಡಿದ್ವಿ, ಎಲ್ಲ ಮೆಸ್ಸಿಯಾಗಿ ಹೆಂಗೋ ಒಂದು ತುಂಬಿಟ್ಟಿದ್ದೀವ, ಪಾತ್ರೆ ಎಲ್ಲವೂ ಕೂಡ ಹಾಳಾಗ್ಬಿಟ್ಟಿದ್ದಾವೆ. ಈ ಒಂದು ಗಿಡನೂ ಕೂಡ ತೊಗೊಂಡು ಹೋಗ್ತೀನಿ ಹೊಸ ಮನೆಗೆ ಹೋದ್ಮೇಲೆ. ಇದು ಫೋರ್ ಡೇಸ್ ಆಗಿಬಿಟ್ಟಿದೆ. ಲಾಸ್ಟ್ ಮಂತ್ ಕೂಡ ಲೇಟ್ ಆಯಿತು, ಈ ಮಂತ್ ಕೂಡ ಲೇಟ್ ಆಗಿಬಿಟ್ಟಿದೆ. ಅದನ್ನು ಹಾಕೋಣ ಅಂತ ಹೇಳಿ ಯಾಮರ್ಸ್ಬಿಟ್ಟು ಮತ್ತೆ ಇದೇ ಫ್ರಾಕ್ನ ಹಾಕಿದ್ದಾಯಿತು. ಯಾಕಂದರೆ
ಗೊತ್ತಿಲ್ಲ.
ಸೊ ಇಷ್ಟು ಕೂಡ ನನ್ನ ಬಟ್ಟೆಗಳೇ. ಇದನ್ನೆಲ್ಲ ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ತೊಗೊಂಡು ಹೋಗಬೇಕು. ಗಂಡನ ಮನೇಲಿ ಎಷ್ಟೇ ಸಂತೋಷವಾಗಿದ್ರೂ ಕೂಡ ಅಮ್ಮನ ಮನೆ ಬಿಟ್ಟು ಹೋಗ್ಬೇಕು. ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಟೆರೆಸ್ ಮೇಲೆ ಕರ್ಕೊಂಡು ಬಂದುಬಿಟ್ಟೆ ಅವಳನ್ನ. ಯಾಕೆ ಅಂತಂದರೆ ಅವಳು ಕಾಗೆ ಎಲ್ಲ ಹರ್ಚ್ಕೊತಾ ಇರುತ್ತಲ್ವ, ಸೊ ಅದ್ರ ಸೌಂಡಿಗೆ ನೋಡ್ತಾ ಇರ್ತಾಳೆ ಹೊರಗಡೆ ಅಂತೇಳಿ ಟೆರೆಸ್ ಮೇಲೆ ಕರ್ಕೊಂಬಂದು ಕೂತ್ಕೊಂಡೆ. ಸೊ ಇವಾಗ ಅವಳಿಗೆ ಖಾರ ಪೊಂಗಲ್ ತಿನ್ನಿಸ್ತಾ ಇದ್ದೀನಿ. ಖಾರ ಪೊಂಗಲ್ ಅಂದರೆ ಇವಾಗ ನಾವು ಖಾರ ಪೊಂಗಲ್ ಮಾಡೋದಕ್ಕೆ ಫಸ್ಟೇ ಬೇಳೆ ಮತ್ತು ಅನ್ನನ ಬೇಯಿಸ್ಕೊಂಡಿರ್ತೀವಲ್ವ, ಸೊ ಅದನ್ನು ಮಾತ್ರ ಎತ್ಕೊಂಡು ಅದನ್ನು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಒಗ್ಗರಣೆ ಹಾಕ್ಕೊತಾರೆ ಅತ್ತೆ. ವಾತಾವರಣ ಅಂತೂ ಸೂಪರಾಗಿದೆ ನಿಜವಾಗ್ಲೂ. ಒಂಥರ ಫುಲ್ಲು ಗಾಳಿ, ಅವಾಗವಾಗ ಮಳೆ ಹನಿಗ್ತಾ ಇರುತ್ತೆ, ಹೋಗುತ್ತೆ. ಸೊ ಚೆನ್ನಾಗಿದೆ ಒಂಥರ, ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇರುತ್ತೆ. ಬಟ್ ಏನಂದರೆ ಅದೇ ಕಂಟಿನ್ಯೂಸ್ ಆಗಿ ಹಂಗೆ ಇದ್ರೆ ಒಂಥರ ಬೋರ್ ಆಗಿಬಿಡುತ್ತೆ. ಯಾಕಂದರೆ ಬಟ್ಟೆಗಳು ಒಣಗಲ್ವಾ, ಗಿಜಿ ಗಿಜಿ ಅನಿಸ್ತಾ ಇರುತ್ತೆ ಹೊರಗಡೆ ಬರೋದಕ್ಕೇನೆ. ಸೊ ಎಷ್ಟೊತ್ತಂತ ಹೊರಗಡೆನೆ ಕೂತ್ಕೊಳ್ಳೋಕ್ಕಾಗತ್ತೆ. ಸೊ ಅವಾಗ ಮಾತ್ರ ಬೋರ್ ಆಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ನಿಜವಾಗ್ಲೂ ವೆದರ್ ತುಂಬಾ ಚೆನ್ನಾಗಿದೆ ಬ್ಯಾಂಗ್ಳೂರಲ್ಲಿ ಸದ್ಯಕ್ಕೆ. ಇವಾಗ ಇವಾಗ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇದ್ದೀನಿ, ಒಂದಿನ ಬಿಟ್ಟು ಒಂದಿನ. ಸೊ ಇನ್ಮೇಲೆ ನಿಜವಾಗ್ಲೂ ಮಿಸ್ ಮಾಡದೆ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. ಸೊ ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ.
ಇದು ಏಜ್ ಆಗಿರೋ ಅಜ್ಜಿ ಮಗು. ಈ ಥರ ಎಲ್ಲ ಮಲ್ಕೊಂಡ್ರೆ ಹೆಂಗೆ ನಿಮ್ಮ ಕತೆ ಸಿಟಿ? ಅವಳನ್ನ ಬಂದು ಮಲ್ಕೊಳಕ್ ಬೇಡವಾ? ಅವಳಿಗೆ ಜಾಗ ಕೊಡ್ಬೇಕಾ ನೀನು? ಹ್ಞೂ ಸಾರಿ, ಅವಳಲ್ಲೇ ಮಲಗಲಿ, ನೀನು ಇಲ್ಲೇ ಮಲಗು. ನೀನು ಬರ್ತೀಯಾ? ಬೇಡ, ನಮ್ಮ ಪಾಪು ಐತೆ, ನೀನು ಬೇಡ ನೀನು ಇವಾಗ. ಓ ಸಖತ್ತಾಗಿ ಕಾಣ್ತಿದ್ಯಾ ಗೊತ್ತಾ ಗುಡ್ಡ ಸಿನಿಮೆಟಿಕಲ್ಲಿ. ಈ ಕಡೆ.
ಟೆರೆಸ್ ಮೇಲೆ ಒಂದು ಸ್ವಲ್ಪ ತಂಗೆ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ನನ್ನ ಮೈದಾ ಬಂದ ಸ್ವೀಟಿನ ವಾಕಿಂಗ್ ಕರ್ಕೊಂಡು ಹೋಗೋದಕ್ಕೆ ಅಂತ. ಸೊ ಗಾಡೀಲಿ ಅಲ್ಲೊಂದು ಪಾರ್ಕ್ ಇದೆ, ಸೊ ಅಲ್ಲಿವರೆಗೂ ಕರ್ಕೊಂಡು ಹೋಗಿದ್ದು ವಾಪಸ್ ಕರ್ಕೊಂಡು ಬರ್ತಾನೆ. ಸೊ ಪಾಪುನು ಕೂಡ ಕರ್ಕೊಂಡು ಹೋದರು ಕೆಳಗಡೆ. ಅಂದರೆ ಅವಳು ಇವರೆಲ್ಲ ಹೋಗೋದು ನೋಡಿಬಿಟ್ಟು ಕೈ ಕೆಳಗಡೆ ತೋರಿಸ್ತಾ ಇದ್ರು ಅಂತ ಹೇಳಿ ಕಿರಣ್ ಅವಳನ್ನೂ ಕೂಡ ಕರ್ಕೊಂಡು ಹೋದ. ಸೊ ಎಲ್ಲಾದರೂ ಸರಿ ಹೊರ್ಗಡೆ ಹೋಗೋದು ಅಂದ್ರೆ ನಿಂತ್ಕೊಂಡ್ಬಿಡ್ತಾಳೆ ಫಸ್ಟು ರೆಡಿಯಾಗಿ.
ಮೊದಲಾದರೆ ಬಾರೆ ಹೋಗೋಣ ಅಂತ ಅಂದ ತಕ್ಷಣ ಸ್ವೀಟಿ ಬಂದ್ಬಿಡ್ತಾ ಇದ್ಲು ಎದ್ದು. ಇವಾಗ ನನ್ನ ಮಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ, ಬಾರೆ ಅನ್ನಂಗಿಲ್ಲ, ಇಬ್ಬರು ನಿಂತ್ಕೊಂಡ್ಬಿಡ್ತಾರೆ ಎದ್ದು. ಆಮೇಲೆ ನಾನು ಕೂಡ ತಿಂಡಿ ಎಲ್ಲ ತಿಂದ್ಬಿಟ್ಟು ರೆಡಿ ಆದೆ. ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ನಾನು ಕೂಡ. ಸೊ ಅದೊಂಥರ ಖುಷಿ ಅಲ್ವಾ ಅಮ್ಮನ ಮನೆಗೆ ಹೋಗೋದು ಅಂತ ಅಂದ್ರೇ. ನನ್ನ ತಮ್ಮನೂ ಕೂಡ ಬಂದಿದ್ದಾನೆ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಅಂದರೆ ಹನ್ನೆರಡು ಗಂಟೆ ಒಳಗಡೆ ಹೋಗಬೇಕು, ರಾಹುಗಾಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ರೆಡಿಯಾಗಿದ್ದೀನಿ. ಕಿರಣ್ ಫುಲ್ ನಿದ್ದೆ ಮಾಡ್ತಿದ್ದಾನೆ ಪಾಪ.
ಸೊ ಗೈಸ್, ಬ್ಯಾಕ್ ಟು ಅಮ್ಮನ ಮನೆ. ಸೊ ಇವಾಗ ಬಂದೆ ಜಸ್ಟ್, ಇವಾಗ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿದೆ, ಅಂದರೆ ಒಂದು ಹದಿನೈದು ನಿಮಿಷ ಆಗಿರ್ಬೇಕು ಅನ್ಸುತ್ತೆ ಬಂದು. ಸೊ ಬಂದು ಡ್ರೆಸ್ ಸೆಕ್ಷನ್ ಮಾಡಿಬಿಟ್ಟು ಪಾಪು ಕೂಡ ಸರಿ ಮಾಡ್ತಾ ಇದ್ದೀನಿ. ಅವ್ಳಿಗೆ ಇವಾಗ ಸರಿ ಮಾಡಿ ತಿನ್ನಿಸ್ಬೇಕು. ಪಾಪುನ ನನ್ನ ತಮ್ಮ ಎತ್ಕೊಂಡಿದ್ದಾನೆ. ಹಾಗೆ ಒಂದು ಬೌಲ್ ತೊಗೊಂಡು ಬಂದಿದ್ರು ನಮ್ಮಮ್ಮ, ನಾನು ಲಾಸ್ಟ್ ವಾಗಲ್ಲಿ ತೋರಿಸಿದ್ದೆ ಅನ್ಸುತ್ತೆ ನಿಮಗೆ. ರೌಂಡ್ ಶೇಪ್ದು ಅಂಗಡಿಗಳೆಲ್ಲ ಇಟ್ಟಿರ್ತಾರಲ್ವ ಗ್ಲಾಸ್ ಬಾಟಲ್ ಅದು, ಬಟ್ ಅದು ಯಾಕೋ ಒಡೆದೋಗ್ಬಿಟ್ಟಿದೆ, ಒಡೆದೋಗಿ ಬೆಳಗ್ಗೆಯಿಂದ ನೀರು ಸೋರ್ತಾ ಇದೆ ಅಂತ ಅನ್ಸುತ್ತೆ. ಸೊ ಕೆಳಗಡೆ ಎತ್ತಿಟ್ಟಿದ್ದಾನೆ. ಅದರಲ್ಲಿ ಇರೋದು ನಾಲ್ಕು ಫಿಶ್ ಇದೆ, ಅದನ್ನು ಎರಡನ್ನ ದೊಡ್ಡ ಟ್ಯಾಂಕಲ್ಲಿ ಬಿಟ್ಬಿಡ್ತೀನಿ. ಇನ್ನು ಎರಡು ಫಿಶ್ನ ಸಣ್ಣದೊಂದು ಮನಿ ಪ್ಲಾಂಟ್ ಹಾಕಿಟ್ಟಿದ್ದೆ ಅಲ್ವಾ, ಅದ್ರೊಳಗಡೆ ಹಾಕ್ತೀನಿ. ಹೋಗ್ಬೇಕಾದ್ರೆ ನಾನು ಅಲ್ಲಿಗೆ ತೊಗೊಂಡು ಹೋಗ್ತೀನಿ, ಯಾಕಂದರೆ ಕಿರಣ್ಗೆ ಇವಾಗ ಫಿಶ್ ಕೊಡ್ಸು ಅಂದರೆ ದೇವರಾಣೆ ಅವ್ನು ಕೊಡ್ಸಲ್ಲ. ಸೊ ಹಾಗಾಗಿ ಇವಾಗ ಅದ್ರೊಳಗಡೆ ಹಾಕಿಟ್ಟಿರ್ತೀನಿ. ಹೋಗೋ ಟೈಮಲ್ಲಿ ಮನಿ ಪ್ಲಾಂಟು ಮತ್ತು ಫಿಶ್ ಎರಡನ್ನೂ ಕೂಡ ತೊಗೊಂಡು ಹೋಗ್ತೀನಿ. ಅಲ್ಲಿ ಹೆಂಗಿದ್ರು ಟ್ಯಾಂಕ್ ಇದೆ, ನಿಮಗೆ ತೋರಿಸೋದಲ್ಲ, ಫಿಶ್ ಒಳ್ಳೆ ಜಾಂಬಿ ಥರ ಆಗಿಬಿಟ್ಟಿದೆ. ಅದನ್ನು ಬೇಕಿದ್ರೆ ಬೌಲ್ ಇದೆ ಅಲ್ವಾ ಮನಿ ಪ್ಲಾಂಟ್ ಹಾಕಿರೋದು, ಅದ್ರೊಳಗಡೆ ಹಾಕ್ಬಿಟ್ಟು ಈ ಎರಡು ಫಿಶ್ನ ಅದ್ರೊಳಗಡೆ ಬಿಡ್ತೀನಿ. ಇಲ್ಲಾಂತಂದರೆ ಈ ಫಿಶ್ನ ಬೌಲ್ ಒಳಗಡೆ ಬಿಡ್ತೀನಿ. ಸೊ ಚೆನ್ನಾಗಿರುತ್ತೆ.
ಪಾಪುಗೆ ಸರಿ ಎಲ್ಲ ಮಾಡಿ ತಿನ್ನಿಸ್ದೆ. ಅಮ್ಮನೂ ಕೂಡ ಬಂದರು. ಸೊ ಸ್ನಾನ ಮಾಡ್ಕೊಂಡು ಇವಾಗ ರೆಡಿಯಾಗಿ ಪೂಜೆ ಮುಗಿಸ್ದೆ. ಪೂಜೆ ಮುಗಿಸ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬರೋ ಅಷ್ಟರಲ್ಲಿ ನಿಮಗೆ ಒಂದು ಪ್ರಾಡಕ್ಟ್ನ ತೋರಿಸೋಣ ಅಂತ. ಸೊ ಇದು ನಾನು ಕಿರಣ್ ಮನೇಲಿ ಇದ್ದಾಗಲೇ ಬಂತು ಆರ್ಡರು. ಅಂದರೆ ಪಾಪುಗೆ ಹೆಲ್ಮೆಟು ಮತ್ತು ಕಾಲ್ಗೆ ಇದೆಲ್ಲ ಆರ್ಡ್ರ್ ಮಾಡಿದ್ವಿ ಅಲ್ವಾ ಸೇಫ್ಟಿಗೆ ಅಂತ ಹೇಳಿ. ಸೊ ಅವತ್ತಿನ ದಿನವೇ ಬಂತು ಇದನ್ನು ಕೂಡ. ಏನು ಆರ್ಡರ್ ಮಾಡಿದ್ದೆ ಅಂತಂದರೆ hair straightener. So first time ನಾನು ಹೇರ್ ಸ್ಟ್ರೈಟ್ನರ್ನ ಆರ್ಡರ್ ಮಾಡಿರೋದು, ಅಂದರೆ ಯೂಸ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಸೊ ಇದಕ್ಕೂ ಮುಂಚೆ ಯಾವುದೇ ಬ್ರ್ಯಾಂಡು ಅಥವಾ ಯಾವುದೇ ಒಂದು ಸ್ಟ್ರೈಟರ್ನ ನಾನು ಯೂಸ್ ಮಾಡಿಲ್ಲ, because hair damage ಆಗುತ್ತೋ ಏನೋ ಅಂತ ಹೇಳಿ. ನನಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕಂತ ತುಂಬ ಆಸೆ ಇತ್ತು. ಬಟ್ ಏನಂದರೆ ನಾನು ನೋಡಿದ್ದೀನಿ ತುಂಬ ಜನನ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿರೋರ್ನ ಫುಲ್ ಕೂದಲು ಒಳ್ಳೆ ಪೊರ್ಕೆ ಕಡ್ಡಿ ಆದಂಗೆ ಆಗಿಬಿಟ್ಟಿರುತ್ತೆ. ಬಟ್ ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ ಅದು, ಬಟ್ ಇನ್ನು ಕೆಲವ್ರಿಗೆ ಅದೊಂಥರ ಪೊರ್ಕೆ ಕಡ್ಡಿ ಆದಂಗೆ ಆಗಿರುತ್ತಾ, ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಅದ್ರದ್ದು ಆಸೆ ಬಿಟ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಬಟ್ ಇವಾಗ ಯಾಕೋ ನನಗೆ ಇದು ಸ್ಟ್ರೈಟ್ನರ್ನ ತೊಗೊಳ್ಬೇಕು ಅಂತ ಆಸೆ ಆಗ್ತಾಯಿತ್ತು. ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ನಲ್ವ, ಆವಾಗ ಕಿರಣಿಗೆ ಹೇಳ್ದೆ ಆರ್ಡರ್ ಮಾಡು ಅಂತ. ಪಾಪುಗೆಲ್ಲ ಆರ್ಡರ್ ಮಾಡ್ತಿದ್ನಲ್ವ ವಾಕರು ಮತ್ತು ಇದೆಲ್ಲ, ಆವಾಗ ನನಗೂ ಕೂಡ ಆರ್ಡರ್ ಮಾಡಿದ್ದಾನೆ. ಸೊ ಇದು ಬಂತು ಇವಾಗ, ಹೆಂಗಿದೆ ಏನು ಅಂತ ಯೂಸ್ ಮಾಡೋದಕ್ಕಾಗಲಿಲ್ಲ, because ತಲೆಗೆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟಿದ್ದೆ ಅಲ್ವಾ. ಹೇರ್ ವಾಶ್ ಮಾಡಿದ್ಮೇಲೆ ಯೂಸ್ ಮಾಡೋಣ ಅಂತ ಹೇಳಿ ಇದನ್ನು ಅಮ್ಮನ ಮನೆಗೆ ತೊಗೊಂಡು ಬಂದೆ. ಇನ್ನೂ ಒಂದಿತ್ತು ಸ್ಟ್ರೈಟ್ನರು, ಅದು ಕೂಡ ಚೆನ್ನಾಗಿತ್ತು. ಅಂದರೆ ಅದೊಂಥರ ಕೂಮ್ ಥರನೇ ಇತ್ತು. ಜಸ್ಟ್ ಹಾಗೆ ನಾವೇನು ಪಾರ್ಟಿಷನ್ಸ್ ಮಾಡ್ಕೊಳ್ಳೋದೇ ಬೇಡ ಹೇರು, ಬರೀ ಹಾಗೇನೆ ನಾವು ನಾರ್ಮಲಾಗಿ ಹೇಗೆ ನಾವು ತಲೆನ ಬಾಚ್ಕೊಳ್ತೀವಿ, ಕೂಮ್ ಮಾಡ್ಕೊಳ್ತೀವಿ, ಅದೇ ಥರನೇ ಮಾಡಿದ್ರೆ ಸಾಕು, ನೀಟಾಗಿ ಅದು ಸ್ಟ್ರೈಟ್ ಆಗ್ತಾಯಿತ್ತು. ಬಟ್ ಅದರಲ್ಲಿ ಒಂದೇ ಬರೀ ಸ್ಟ್ರೈಟ್ನಿಂಗ್ ಅಷ್ಟೇ ಆಪ್ಷನ್ ಇತ್ತು. ಬಟ್ ಇವಾಗ ನಾನು ಆರ್ಡರ್ ಮಾಡಿರೋದ್ರಲ್ಲಿ ತ್ರೀ ಆಪ್ಷನ್ಸ್ ಇದೆ. ಒಂದು ಸ್ಟ್ರೈಟ್ ಮಾಡ್ಕೊಳ್ಬೋದು, ಇನ್ನೊಂದು ಕರ್ಲು,
ಇನ್ನು ಒಂದು ಕ್ರಿಂಪು. ಸೊ ಅದು ಕೂಡ ಚೆನ್ನಾಗಿದೆ, ಹೇಗೆ ಅಂತ ತೋರಿಸ್ತೀನಿ ನಾನು. ಸೊ ನನಗೆ ಅದಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಾಯಿಲ್ಲ, ಹಾಗಾಗಿ ಸೊ ಈ ಥರ ಮೂರು ಆಪ್ಷನ್ ಇದೆ ಅಲ್ವಾ, ಅದಕ್ಕೋಸ್ಕರ ಏನಕ್ಕೆ ಒಂದನ್ನೇ ತೊಗೊಳ್ಳೋದು, ಹೆಂಗಿದ್ರೂ ನನಗೆ ಕರ್ಲ್ ಮಾಡೋದು ಬೇಕಾಗಿತ್ತು ಅಂತ ಹೇಳಿ ತ್ರೀ ಇನ್ ಒನ್ ಸ್ಟ್ರೈಟ್ನರ್ನೇ ಆರ್ಡರ್ ಮಾಡಿದೆ.
ನನಗೆ ಕರ್ಲ್ ಮಾಡೋದಕ್ಕೆ ತುಂಬ ಇಷ್ಟ ಹೇರ್ಸ್ನ. ಅಂದರೆ ಕರ್ಲ್ ಅಂದರೆ ಮುಂದೆ ಫುಲ್ ರಿಂಗ್ ರಿಂಗ್ ಬರುತ್ತಲ್ವ, ಸೊ ಆ ಥರ ಕರ್ಲ್ ಮಾಡೋದಕ್ಕೆ ಸಖತ್ ಇಷ್ಟ. ಸೊ ಹಾಗಾಗಿ ಇದು ಆಪ್ಷನ್ ಇತ್ತಲ್ವ ಅಂತ ಹೇಳಿ ನಾನು ತೊಗೊಂಡೆ ಇದನ್ನು. ಸೊ ನೋಡಬೇಕು ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ, ಜಸ್ಟ್ ಹಾಗೆ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ಇದು ಎಲೆಕ್ಟ್ರಿಕಲ್ ಐಟಮ್ಸ್ನ ನಿಜವಾಗ್ಲೂ ಯೂಸ್ ಮಾಡೋದಕ್ಕೆ ತುಂಬಾ ಭಯ ಆಗುತ್ತೆ, ಕರೆಂಟ್ ಹೊಡೆದು ಬಿಡುತ್ತೇನೋ ಅಂತ ಹೇಳಿ. ಸೊ ಹಾಗಾಗಿ ಒಂದು ಸ್ವಲ್ಪ ಭಯ ಭಯದಲ್ಲೇ <laughs> ಯೂಸ್ ಮಾಡ್ತಾಯಿದ್ದೀನಿ. ಅದು ಅಲ್ಲಿ ಅದು ಹೀಟ್ ಆಗ್ತಾಯಿತ್ತು, ಸ್ವಲ್ಪ ಸುಡ್ತಾಯಿತ್ತು. ಫಸ್ಟ್ ಡೇ ತಂದಾಗಲೇ ನಾನು ಅದನ್ನು ಯೂಸ್ ಮಾಡಬೇಕಾದ್ರೆ ಸುಟ್ಕೊಂಡ್ಬಿಟ್ಟಿದ್ದೆ. ಕಿರಣ್ ಮನೇಲಿದ್ದಾಗ ಒಂದು ಸಲ ಜಸ್ಟ್ ಹಾಗೆ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ, ಆವಾಗ ಸ್ವಲ್ಪ ಕೈ ಸುಟ್ಕೊಂಡ್ಬಿಡ್ತು. ಹಂಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಎರಡು ಸೈಡು ಕೂಡ ಹೇರ್ಸ್ನ ಪಾರ್ಟಿಷನ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ಸ್ಟ್ರೈಟ್ ಮಾಡ್ತಾಯಿದ್ದೀನಿ. ಅಂದರೆ ನಿಮಗೆ ತೋರ್ಸೋಕ್ಕೆ ಹೇಗಿದೆ ಏನು ಅಂತ ಹೇಳಿಬಿಟ್ಟು ವೀಡಿಯೋಗೆ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ಸಲ ಮಾಡ್ಕೊಳ್ತೀನಿ ನೀಟಾಗಿ, ಆವಾಗ ಮತ್ತೆ ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಅಂತ. ಸೊ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ. ಸೊ ಯೂಸ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ ರಿವ್ಯೂ. ನಿಮ್ಗೇನಾದರೂ ತೊಗೊಬೇಕು ಅನ್ನೋ ಥರ ಇದ್ದರೆ ಆವಾಗ ಬೇಕಿದ್ರೆ ನೀವು ತೊಗೊಳ್ಬೋದು. ಸೊ ಸುಮ್ಮನೆ ದುಡ್ಡನ್ನ ಇನ್ವೆಸ್ಟ್ ಮಾಡೋದ್ರ ಬದಲಿಗೆ. ನನಗೆ ತೊಗೊಳೋದಕ್ಕೂ ಮುಂಚೆ ತೊಗೊಬೇಕು ತೊಗೊಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ತೊಗೊಂಡಾದಮೇಲೆ ನಮ್ಮ ಅತ್ತೆ ಮತ್ತು ನನ್ನ ಮೈದ ಅಂತ ಇದ್ದ, ಕೂದಲು ಸುಮ್ಮನೆ ಹಾಳಾಗುತ್ತೆ, ಅದು ಕೂದಲೆಲ್ಲ ಉದುರುತ್ತೆ ಅಂತ. ಆವಾಗ ನನಗೆ ಡೌಟ್ ಆಯಿತು, ಅಯ್ಯಯ್ಯೋ ಆಮೇಲೆ ಉದುರು ಬಿಟ್ಟರೆ ಏನು ಮಾಡೋದು, ವಾಪಸ್ ರಿಟರ್ನ್ ಕೊಟ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಅದು ಡೈಲಿ ಯೂಸ್ ಮಾಡಿದ್ರೆ ಅಲ್ವಾ ಆ ಥರ ಪ್ರಾಬ್ಲಮ್ ಆಗುತ್ತೆ. ನಾನೇನು ಡೈಲಿ ಯೂಸ್ ಮಾಡಲ್ಲ, ಯಾವಾಗಾದರೂ ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ ಹೊರಗಡೆ ಎಲ್ಲಾದರೂ ಹೋಗಬೇಕಂದ್ರೆ ಅಷ್ಟೇ. ಸೊ ಈ ಕಡೆ ಸ್ಟ್ರೈಟ್ ಮಾಡಿದ್ದೀನಿ ಫ್ರಂಟ್ ಕೂದಲನ್ನ, ಸೊ ಈ ಕಡೆ ಮಾಡಿಲ್ಲ. ಸೊ ನಿಮಗೇನಾದರೂ ಡಿಫ್ರೆನ್ಸ್ ಕಾಣಿಸ್ತಿದೆಯಾ ಹೇಳಿ, ಬಟ್ ನನಗೇನು ಅಷ್ಟು ಅನ್ನಿಸ್ತಿಲ್ಲ. ಬಟ್ ಸ್ವಲ್ಪ ಸ್ಟ್ರೈಟ್ ಆಗಿದೆ. ಬಟ್ ನನ್ನ ಹೇರ್ಸು ಕೂಡ ಸ್ವಲ್ಪ ಸ್ಟ್ರೈಟ್ ಇದೆ, ಸ್ವಲ್ಪ ಫ್ರಿಝಿ ಫ್ರಿಝಿ ಆಗಿರುತ್ತೆ ಅವಾಗವಾಗ. ಸೊ ಎಸ್, ಈ ಥರ ಕಾಣಿಸ್ತಿದೆ ಸ್ಟ್ರೈಟು, ಬಟ್ ಸ್ವಲ್ಪ ಪರವಾಗಿಲ್ಲ ಸ್ಟ್ರೈಟ್ ಆಗಿದೆ. ಅಂದರೆ ಹಿಂದೆಗಡೆ ಎಲ್ಲ ಇನ್ನೂ ನಾನು ಅಷ್ಟು ಸ್ಟ್ರೈಟ್ ಮಾಡಿಲ್ಲ ಅಲ್ವಾ, ಫ್ರಂಟಲ್ಲಿ ಮಾತ್ರ ತುಂಬ ಸ್ಟ್ರೈಟಾಗಿ ಕಾಣಿಸ್ತಿದೆ. ಸೊ ನನಗೆ ಹೆಂಗೆ ಕಾಣಿಸ್ತಿದೆ ಅಂತಲೇ ಡೌಟ್ ಆಗ್ತಾಯಿತ್ತು, ಸ್ಟ್ರೈಟ್ ಆಗಿದೆಯಾ ನಿಜವಾಗ್ಲೂ ಅಂತ ಹೇಳಿ. ಸೊ ಹಂಗಾಗಿ ಅಮ್ಮನಿಗೆ ಹೋಗಿ ತೋರಿಸ್ಕೊಂಡು ಬಂದೆ, ಸ್ಟ್ರೈಟ್ ಆಗಿದೆಯಾ ನೋಡಮ್ಮ ಅಂತ. ಹಾಂ ಆಗಿದೆ ಅಂತ ಹೇಳಿದ್ರು. ಸೊ ಇವಾಗ ನಿಮಗೆ ಒಂದು ಸ್ವಲ್ಪ ಗೊತ್ತಾಗ್ತಾ ಇರ್ಬೋದೇನೋ. ಸೊ ವಿಡಿಯೋ ಕ್ಲಾರಿಟಿ ಅಷ್ಟಿಲ್ಲ ಅಂದ್ಕೊಳ್ತೀನಿ, ಮೇ ಬಿ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರಲ್ಲ, ಬಟ್ ಸ್ವಲ್ಪ ಸ್ಟ್ರೈಟ್ ಆಗಿದೆ ಇದು ಫಸ್ಟಿಗಿಂತನೂ ಕೂಡ. ಸೊ ಇವಾಗ ಕರ್ಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಒಂದು ಸ್ವಲ್ಪ ಕೂದಲನ್ನ ಈ ಥರ ಫ್ರಂಟಿಗೆ ತೊಗೊಂಡಿದ್ದೀನಿ. ಸೊ ತೊಗೊಂಡು ಇವಾಗ ಅದು ಕರ್ಲರ್ ಇದೆ, ಸೊ ಅದಕ್ಕೆ ನೀಟಾಗಿ ಸುತ್ತಬೇಕು ಹೇರ್ಸ್ನ. ಸುತ್ತಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಬಿಟ್ಟರೆ ಕರ್ಲಾಗುತ್ತೆ. ಸೊ ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದಾಯ್ತಾ, ಸೊ ಹೆಂಗೆ ಬರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ನನಗೆ ಅಷ್ಟು ಕರೆಕ್ಟಾಗಿ ಯೂಸ್ ಮಾಡೋದಕ್ಕೂ ಬರ್ತಾಯಿಲ್ಲ ಇದನ್ನು, ಯಾಕಂದರೆ ನಂದು ಇದು ಫಸ್ಟ್ ಸ್ಟ್ರೈಟ್ನರು. ಹಾಗಾಗಿ ಹೇಗೆ ಯೂಸ್ ಮಾಡಬೇಕು ಏನು ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ. ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆದಾಗ ಸರಿ ಹೋಗುತ್ತೆ. ಅಂದರೆ ಅದು ಅಲ್ಲದೆ ಅದು ಹೀಟ್ ಬೇರೆ ಆಗ್ತಾಯಿತ್ತಾ, ನನಗೆ ಎಲೆಕ್ಟ್ರಿಕಲ್ ಐಟಮ್ಸ್ ಭಯ ಇರೋದಕ್ಕೂ ಅದಕ್ಕೂ ಒಂದು ಸ್ವಲ್ಪ ಭಯ ಭಯದಲ್ಲೇ ಮಾಡ್ತಾಯಿದ್ದೆ ನಾನು ಕೂಡ.
ಒಂದು ಐದು ಹತ್ತು ಸೆಕೆಂಡ್ ಈ ಥರ ಇಟ್ಕೊಂಡು ಆಮೇಲಿಂದ ಈ ಥರ ಇವಾಗ ತೆಗಿತಾ ಇದ್ದೀನಿ. ಸೊ ಚೆನ್ನಾಗಿ ಬಂದಿದೆ ಕರ್ಲ್ ಕೂಡ ಆಯಿತಾ. ಬಟ್ ನಾನಿನ್ನೂ ಕರೆಕ್ಟಾಗಿ ಮಾಡಿಲ್ಲ, ಜಸ್ಟ್ ಹಾಗೆ ಟ್ರಯಲ್ ಮಾಡ್ತಾಯಿದ್ದೆ ಹೆಂಗೆ ಬರುತ್ತೆ ಏನು ಅಂತ. ಸೊ ಇನ್ನೂ ಕೂಡ ನೀಟಾಗಿ ಮಾಡ್ಬೋದು ಕರ್ಲಿನ, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗಲೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ತುದೀಲಿ. ಸೊ ಹಾಗಾಗಿ ಈ ಸೈಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಹೊತ್ತು ಜಾಸ್ತಿ ಇಟ್ಕೊಂಡು ನೀಟಾಗಿ ಫುಲ್ ಸುತ್ತಬೇಕು ಫ ಮೇಲಿಂದ. ಸೊ ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಇದು ಮೂರನೇ ಆಪ್ಷನ್ನು. ಈ ಥರ ಪ್ರೆಸ್ ಮಾಡ್ತಾ ಹೋದರೆ ಒಂಥರ ಕ್ರಿಂಪ್ ಥರ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಫಸ್ಟ್ ಈ ಥರದ್ದೆಲ್ಲ ಜಾಸ್ತಿ ಇತ್ತಲ್ಲ trending ಲ್ಲಿ. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಇದಂತೂ. ಸೊ ಇದನ್ನು ಮಾಡಿಬಿಟ್ಟು ಏನಾದರೂ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಸೊ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಿಮಗೆ ತೋರಿಸ್ತೀನಿ ಸೊ ಯಾವ ಥರ ಇದನ್ನು ಯೂಸ್ ಮಾಡಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅಂತ ಹೇಳಿ. ಆಗಲೇ ಹೇಳ್ದಂಗೆ ಇದರಲ್ಲಿ ಮೂರು ಆಪ್ಷನ್ಸ್ ಇದೆ. ಸೊ ಇಲ್ಲಿ ಬಟನ್ ಕೂಡ ಕೊಟ್ಟಿದ್ದಾರೆ ಸೆಂಟರಲ್ಲಿ. ಸೊ ಸೆಂಟರಲ್ಲಿ ಈ ಥರ ಎರಡನ್ನೂ ಒಟ್ಟಿಗೆ ಪ್ರೆಸ್ ಮಾಡಿದ್ರೆ ಮೂರು ಕೂಡ ಲಾಕ್ ಆಗುತ್ತೆ. ಸೊ ಒಂದೊಂದೇ ಪ್ರೆಸ್ ಮಾಡಿದ್ರೆ ಒಂದೊಂದೇ ನೀಟಾಗಿ ಓಪನ್ ಆಗುತ್ತೆ. ಸೊ ಈ ಥರ ಯೂಸ್ ಮಾಡ್ಬೋದು ಇದನ್ನು. ಪರವಾಗಿಲ್ಲ, ಚೆನ್ನಾಗಿದೆ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಂತ ಅನಿಸುತ್ತೆ ಇದು. ಸೊ ಮೂರು ಆಪ್ಷನ್ ಇರೋದ್ರಿಂದ ಚೆನ್ನಾಗಿದೆ. ಸೊ ಹೇಗಿದೆ ಏನು ಅಂತ ನೋಡಿ ಮುಗಿಸ್ದೆ ಅದನ್ನು. ಅಂದರೆ ಇಟ್ಕೊಳ್ಳೋದಾ ಬೇಡವಾ ಅಂತ ನಾನು ಟ್ರೈ ಮಾಡಿದ್ದು, ಬಟ್ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಅದನ್ನು ಹಾಗೆ ಇಟ್ಕೊಳ್ತೀನಿ. ಅದಾದಮೇಲೆ ಅಮ್ಮ ಸೂಪ್ ಮಾಡಿಕೊಟ್ಟಿದ್ರು, ಸೊ ಸೂಪ್ ಕೂಡ ಕುಡಿತಾ ಇದ್ದೀನಿ.
ಅಲ್ಲ.
ಅದಾದಮೇಲೆ ಅವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದಾಗ ಪಾತ್ರೆ ಎಲ್ಲನೂ ಕೂಡ ಕೆಳಗಡೆ ಇಳಿಸ್ಬಿಟ್ಟಿದ್ವಿ, ಅಂದರೆ ಗ್ಯಾಸ್ ತೊಗೊಳೋದಕ್ಕೆ ಅಂತ. ಸೊ ಇಲ್ಲಿ ನೋಡಿ ಎಲ್ಲ ಹೆಂಗೆ ತುಂಬಿಟ್ಟಿದ್ದೀವಿ ನಾವು. ಅಂದರೆ ನನ್ನ ಮದುವೆ ಟೈಮಲ್ಲಿ ಎಲ್ಲ ನೀಟಾಗಿ ನಾವು ತುಂಬಲಿಲ್ಲ ಪಾತ್ರೆನ, ಆಯಿತಾ. ಫಸ್ಟೆಲ್ಲ ನೀಟಾಗಿ ಒಂದ್ರೊಳಗಡೆ ಒಂದು ಹಾಕಿ ನೀಟಾಗಿ ಕವರೆಲ್ಲ ಪ್ಯಾಕ್ ಮಾಡಿ ಇಡ್ತಾಯಿದ್ವಿ. ಬಟ್ ಈ ಸಲ ಮದುವೆಲಿ ಏನು ಮಾಡಿದ್ವಿ, ಎಲ್ಲ ಮೆಸ್ಸಿಯಾಗಿ ಹೆಂಗೋ ಒಂದು ತುಂಬಿಟ್ಟಿದ್ದೀವ, ಪಾತ್ರೆ ಎಲ್ಲವೂ ಕೂಡ ಹಾಳಾಗ್ಬಿಟ್ಟಿದ್ದಾವೆ. ಸೊ ಮೊನ್ನೆ ನೋಡಿದಾಗ ಇದನ್ನು ಮಾತ್ರ ಇಳಿಸಿದ್ರಲ್ವ, ಫುಲ್ ಹಾಳಾಗ್ಬಿಟ್ಟಿದೆ ಅದೆಲ್ಲ ಪಾತ್ರೆ. ಸೊ ಅದೆಲ್ಲನೂ ಕೂಡ ಇವಾಗ ಕವರ್ ಒಳಗಡೆ ಹಾಕಿ ಎತ್ತಿಟ್ಟೆ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ಹೊಸ ಮನೆಗೆ ಹೋಗೋದಕ್ಕೆ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ ಇವಾಗಲೇ ಹಾಕಿಟ್ಬಿಡ್ತೀನಿ, ಸೊ ಹೋಗೋಷ್ಟರಲ್ಲಿ ದೊಡ್ಡದಾಗುತ್ತೆ ಅಂತ. ಹಾಗಾಗಿ ಈ ಪಾಟ್ ಒಳಗಡೆ ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಸ್ನ ಹಾಕಿದ್ದೀನಿ. ಅದನ್ನು ನೀರಲ್ಲಿ ಇಟ್ಟಿದ್ದೆ, ಸ್ವಲ್ಪ ರೂಟ್ಸ್ ಬಂದಿದೆ ಅಂತ ಹೇಳಿ ಅದನ್ನು ಇವಾಗ ಪಾಟ್ ಒಳಗಡೆ ಹಾಕಿದ್ದೀನಿ, ಅಂದರೆ ಸಾಯಿಲಲ್ಲಿ. ಈ ಒಂದು ಗಿಡನೂ ಕೂಡ ತೊಗೊಂಡು ಹೋಗ್ತೀನಿ ಹೊಸ ಮನೆಗೆ ಹೋದ್ಮೇಲೆ. ಇದು ನಾನು ಒನ್ ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ತೊಗೊಂಡಿದ್ದೆ ಅಲ್ವಾ ಫ್ಲಿಪ್ಕಾರ್ಟಲ್ಲಿ ಆ ಗಿಡ, ಫಿಲೋಡ್ರೆಂಡಾನ್ ಬದಲು ಆ ಪ್ಲ್ಯಾಂಟ್ ಬಂದಿತ್ತಲ್ವ ಅದು. ಸೊ ಅದು ನೋಡಿ ಇವಾಗ ಎಷ್ಟು ಬುಷಿಯಾಗಿ ಬಂದಿದೆ. ಹಾಗೆ ಈ ಒಂದು ಮನಿ ಪ್ಲ್ಯಾಂಟ್ನ ಕೂಡ ತೊಗೊಂಡು ಹೋಗ್ತೀನಿ. ಆ್ಯಂಡ್ ಇದರಲ್ಲಿ ಕಟ್ಟಿಂಗ್ಸ್ ಹಾಕಿದ್ದೀನಿ ಮನಿ ಪ್ಲ್ಯಾಂಟ್ದು. ಇದನ್ನು ಜಸ್ಟ್ ಹಾಗೆ ಸಾಯಿಲಲ್ಲಿ ಹಾಕಿದ್ದೀನಿ ಕಟ್ ಮಾಡಿ. ಹಿಂದೆಗಡೆ ಕಪ್ಪಲ್ಲಿರೋದು ಕೂಡ ಅಷ್ಟೇ, ಒಳಗಡೆ ಇಟ್ಟಿದ್ದೆ ಆ ಕಟ್ಟಿಂಗ್ಸ್ ಎಲ್ಲನೂ ಕೂಡ. ಸೊ ಗ್ಲಾಸ್ ಒಳಗಡೆ ನಾನು ಇವಾಗ ಫಿಶ್ನ ಬಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಇಲ್ಲಿ ತೊಗೊಬಂದು ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟೂ ಕೂಡ ಇವಾಗ ಅತ್ತೆ ಮನೆಗೆ ಹೋಗಬೇಕಾದ್ರೆ ತೊಗೊಂಡು ಹೋಗ್ತೀನಿ. ಅಲ್ಲಿ ವಾಲ್ಗೆ ಇಟ್ಟಿದ್ದೀನಿ ಅಲ್ವಾ ಟ್ಯಾಂಕು, ಸೊ ಅದ್ರ ಒಳಗಡೆ ಹಾಕೋದಕ್ಕೆ. ಸೊ ಇದಿಷ್ಟೂ ಕೂಡ ತೊಗೊಂಡು ಹೋಗ್ತೀನಿ. ಇದ್ರ ಒಳಗಡೆ ಬೇರೆ ಒಂದು ಕಟ್ಟಿಂಗ್ಸ್ನ ತೊಗೊಂಡು ಬಂದು ಹಾಕ್ತೀನಿ. ಹಾಗೆ ಪಾಪುಗೆ ಫೋಟೋಶೂಟ್ ಮಾಡಬೇಕಿತ್ತಲ್ವ, ನೈನ್ ಮಂತ್ಸ್ದು ಮಾಡೇ ಇಲ್ಲ. ಸೊ ಆಲ್ಮೋಸ್ಟ್ ಇವಾಗ ತ್ರೀ ಫೋರ್ ಡೇಸ್ ಆಗಿಬಿಟ್ಟಿದೆ. ಲಾಸ್ಟ್ ಮಂತ್ ಕೂಡ ಲೇಟ್ ಆಯಿತು, ಈ ಮಂತ್ ಕೂಡ ಲೇಟ್ ಆಗಿಬಿಟ್ಟಿದೆ. ಅದನ್ನು ಬಿಟ್ಟರೆ ಪ್ರತಿ ತಿಂಗಳೂ ಕೂಡ ಅವತ್ತಿನ ಡೇಟಿಗೆ ಕರೆಕ್ಟಾಗಿ ಮಾಡ್ತಾಯಿದ್ದೆ ನಾನು. ಆದರೆ ಈ ಸಲ ದೊಡ್ಡಮ್ಮ ನೋಡೋಕ್ಕೆ ಅಂತ ಹೇಳಿ ಊರಿಗೆ ಹೋಗ್ಬಿಟ್ವಿ. ಅದರಿಂದ ಬಂದಮೇಲೆ ತೊಗೊಂಡು ಬರೋಕ್ಕೆ ಅಂತ ಹೋದಾಗ ಮಳೆ ಬಂತು. ಸೊ ಹೀಗೆ ಆಗಿ ಆಗಿ ತ್ರೀ ಫೋರ್ ಡೇಸ್ ಪೋಸ್ಟ್ಪೋನ್ ಆಗಿಬಿಟ್ಟಿದೆ. ಇವಾಗ ಅಮ್ಮನ ಮನೆಗೆ ಬಂದಿದ್ನಲ್ಲ, ಹಾಗೆ ಹೋಗಿ ಬಸ್ ಸ್ಟಾಪಲ್ಲಿ ಯಾವ ಹೂವು ಬೇಕು ನಮಗೆ ಆ ಹೂವನ್ನ ನೋಡಿಬಿಟ್ಟು ತೊಗೊಂಡು ಬಂದ್ವಿ. ಬಸ್ ಸ್ಟಾಪ್ ಅಂದರೆ ಮಾರ್ಕೆಟು. ಸೊ ಮಾರ್ಕೆಟ್ನ ನಮಗೆ ಬಸ್ ಸ್ಟಾಪ್ ಅಂದು ಅಂದು ಅದೇ ಬರುತ್ತೆ ಬಾಯಿಗೆ ನನಗೆ. ಸೊ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದ್ವಿ. ತೊಗೊಂಬಂದ್ಬಿಟ್ಟು ಇವಾಗ ಫ್ಲವರ್ಸ್ನ ಯೂಸ್ ಮಾಡಿ ನೈನ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಫ್ಲವರ್ಸ್ನ ನಾನು ಯೂಸ್ ಮಾಡಿರಲಿಲ್ಲ, ಅಂದರೆ ಶಾವಂತಿಗೆ ಹೂವು ಯೂಸ್ ಮಾಡಿದ್ದೀನಿ, ಬಟ್ ಈ ಕಲರ್ನ ಯೂಸ್ ಮಾಡಿರಲಿಲ್ಲ. ಸೊ ಫುಲ್ ಡಾರ್ಕ್ ಕಲರಲ್ಲಿ ಕೂಡ ಇತ್ತು, ಈ ಕಲರ್ ಕೂಡ ಇತ್ತು. ಸೊ ಇದನ್ನೇ ತೊಗೊಳ್ಳೋಣ ಅಂತ ಹೇಳಿ ಇದನ್ನು ತೊಗೊಂಡೆ. ಡಾರ್ಕ್ ಕಲರ್ನು ಕೂಡ ಮಧ್ಯದ ಮಧ್ಯದಲ್ಲಿ ಒಂದು ಸ್ವಲ್ಪ ಇಡ್ತಾ ಇದ್ದೀನಿ, ಅದನ್ನು ಒಂದು ನಾಲ್ಕೈದು ಹಾಕಿಸ್ಕೊಂಡಿದ್ವಿ. ಇನ್ನೂ ಒಂದು ಲೇಯರ್ ಮಾಡಬೇಕಿತ್ತು ಅಂತ ಅನ್ನಿಸ್ತು ಈ ಫ್ಲವರ್ನ, ಯಾಕಂದರೆ ತುಂಬ ಸಣ್ಣ ಆಗಿಬಿಟ್ಟಿದೆ. ಹಳೆ ಮಂತ್ಗಳದೆಲ್ಲನೂ ಕೂಡ ಎರಡೆರಡು ಲೇಯರಲ್ಲಿ ಮಾಡಿದ್ದೆ ಅಲ್ವಾ, ಹಂಗಾಗಿ ಇದೊಂದು ಲೇಯರ್ ಒಂದು ಸ್ವಲ್ಪ ಸಣ್ಣದಂತ ಅನ್ನಿಸ್ತಿದೆ ಆ ಎಲ್ಲ ಫೋಟೋಶೂಟ್ಗಳಿಗೂ ಕಂಪೇರ್ ಮಾಡಿದ್ರೆ. ಬಟ್ it's okay, ಇವಾಗ ಫ್ಲವರ್ಸ್ ಕೂಡ ಅಷ್ಟೇ ಇದ್ದಿದ್ದು, ಹಾಗಾಗಿ ಎಷ್ಟು ಫ್ಲವರ್ಸ್ ಇತ್ತು ಅಷ್ಟನ್ನು ಕೂಡ ಯೂಸ್ ಮಾಡಿದೆ. ಬಟ್ ಅದು ಒಂದೇ ಲೇಯರ್ ಆಗಿದ್ದು. ಅದಾದಮೇಲೆ ಪಾಪುಗೆ ಈ ಒಂದು ಫ್ರಾಕ್ನ ಹಾಕಿದ್ದೆ. ಇದು ನಮ್ಮ ಚಿಕ್ಕತ್ತೆ ತೊಗೊಂಡು ಬಂದಿದ್ದು ಊರಿಂದ. ಸ್ವಲ್ಪ ಚಿಕ್ಕ ಸೈಜ್ ಇದೆ ಅಂತಂದ್ಬಿಟ್ಟು ಇದನ್ನು ಹಾಕ್ದೆ. ಇದನ್ನು ಹಾಕಬೇಕಾದ್ರೆ ಒಂದು ಹಿಂಸೆ ಕೊಟ್ಲು ನನ್ನ ಮಗಳು, ಯಾಕೆ ಹೇಳ್ತೀರಾ, ಹಾಕಿಸ್ಕೊತಾನೆ ಇಲ್ಲ, ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ, ನಾನ್ ಸ್ಟಾಪಾಗಿ ಅಳ್ತಾನೇ ಇದ್ದಾಳೆ, ಯಾಕಂತ ಗೊತ್ತಿಲ್ಲ. ಆಮೇಲೆ ಸರಿ ಬೇಡ ಅಂತ ತೆಗ್ದಾಕ್ಬಿಟ್ಟು ಸುಮ್ಮನೆ ಆಗಿ ಬೇರೆ ಫ್ರಾಕ್ ತೊಗೊಂಡೆ. ಆ ಫ್ರಾಕ್ನ ನೋಡಿದಾಗ ನೋಡ್ತಾನೆ ಇದ್ಲು. ಸರಿ ಅದನ್ನು ಹಾಕೋಣ ಅಂತ ಹೇಳಿ ಯಾಮಾರಿಸ್ಬಿಟ್ಟು ಮತ್ತೆ ಇದೇ ಫ್ರಾಕ್ನ ಹಾಕಿದ್ದಾಯಿತು. ಯಾಕಂದರೆ ಆ ಫ್ಲವರ್ಸಿಗೆ ಮತ್ತು ಪಾಪು ಡ್ರೆಸ್ಸಿಗೆ ಎರಡನ್ನೂ ಕೂಡ ನೀಟಾಗಿ ಮ್ಯಾಚ್ ಆಗ್ತಾಯಿದೆ ಪರ್ಫೆಕ್ಟಾಗಿ. ಸೊ ಹಾಗಾಗಿ ನಾನು ಇದೇ ಫ್ರಾಕ್ನ ಹಾಕಿದೆ ಅವಳಿಗೆ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಈ ಫೋಟೋನ ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಸ್ವಲ್ಪ ಕ್ರಾಪ್ ಮಾಡಿ ಎಡಿಟ್ ಮಾಡಬೇಕು.
ಅವ ಹತ್ಕೋ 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 ಹತ್ಕೋ. ಸ್ವಾಮಿ ಹತ್ಕೊ ಹತ್ಕೊ ಹತ್ಕೋ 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 ಹತ್ಕೋ. ಎಲ್ಲಿ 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 ಹಿಡ್ಕೊ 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 ಹಿಡ್ಕೊ. ಅಲ್ಲಿ ಹಿಡ್ಕೊ ಬನ್ನಿ, ಅಲ್ಲಿ ಹಿಡ್ಕೊ ಬನ್ನಿ. ಹಿಡ್ಕೊ
ಕತ್ಲೆ ಕಂದ ಚೆನ್ನಾಗಿ ಬಿಡ್ತಿಲ್ಲ.
ಹಿಡ್ಕೊ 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 ಹಿಡ್ಕವ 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 ಹಿಡ್ಕ ಹಿಡ್ಕ.
ಈ ಥರ ಕವರೆಲ್ಲನೂ ಹಾಕಿಬಿಟ್ಟು ನೀಟಾಗಿ ಕಟ್ಟಿ ಇಟ್ಟಿಸ್ದೆ ನನ್ನ ತಮ್ಮನ ಕೈಯಲ್ಲಿ, because ನನಗೆ ಅತ್ತಿ ಭಾರ ಎಲ್ಲ ಎತ್ತಕ್ಕಾಗಲ್ಲ ಅಂತ ಹೇಳಿ. ಸೊ ಇನ್ನು ಮಿಕ್ಕಿದೆಲ್ಲ ಒಂದಿನ ತೊಳಿಬೇಕಿದೆಲ್ಲನೂ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ನನ್ನ ಮಗಳು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಫುಲ್ ನಗ್ತಾ ಇದ್ಲು. ಸೊ ವಿಡಿಯೋ ಆನ್ ಆದ ತಕ್ಷಣ ಫುಲ್ ಸೈಲೆಂಟ್ ಆಗಿಬಿಟ್ಲು ಸುಬ್ಬಿ. ನಗಲ್ವಾ? ಮಮ್ಮಗೆ ಮುತ್ತ ಕೊಡಪ್ಪ ಪ್ಲೀಸ್, ಬಂಗಾರಿ ಮಮ್ಮಗೆ ಮುತ್ತ ಕೊಡಪ್ಪ, ಮುತ್ತ ಪ್ಲೀಸ್, ಮುತ್ತ ಕೊಡಪ್ಪ ಪ್ಲೀಸ್ ಪ್ಲೀಸ್. ನೋಡು ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವಾ, ಹಾಂ ನೋಡು ವೀಡಿಯೋ ಮಾಡ್ತಾಯಿದ್ದೀನಿ, ಮುತ್ತ ಕೊಡಪ್ಪ.
ಇವತ್ತು ಥರ್ಸ್ಡೇ, ವಾಪಸ್ಸು ನಾನು ನನ್ನ ಗಂಡನ ಮನೆಗೆ ಹೋಗಬೇಕು. ಸೊ ಮೂರು ನಾಲ್ಕು ದಿನ ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗ್ತಾ ಇಲ್ಲ. ಇದಿಷ್ಟು ಬ್ಯಾಗ್ನು ಕೂಡ ಇವಾಗ ನಾನು ತೊಗೊಂಡು ಹೋಗಬೇಕು. ನನ್ನ ಬಟ್ಟೆಗಳು ಮತ್ತು ಪಾಪು ಬಟ್ಟೆ ಎಲ್ಲ ಇದರಲ್ಲೇ ಇದೆ. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಬರೀ ಸ್ವಲ್ಪ ಮಾತ್ರ ತೊಗೊಂಡು ಬಂದಿದ್ದೆ ಅಷ್ಟೇ, ಒಂದು ಮೂರು ನಾಲ್ಕು ಜೊತೆ ಪಾಪುಗೆ. ಇವಾಗ ಮಿಕ್ಕಿದ್ದು ಏನೇನು ಬಟ್ಟೆ ಇತ್ತು ಎಲ್ಲನೂ ಕೂಡ ತುಂಬ್ಕೊಂಡಿದ್ದೀನಿ. ಸೊ ಇಷ್ಟು ಕೂಡ ನನ್ನ ಬಟ್ಟೆಗಳೇ. ಇದನ್ನೆಲ್ಲ ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ತೊಗೊಂಡು ಹೋಗಬೇಕು. ಆ್ಯಂಡ್ ಇಲ್ಲಿರೋದನ್ನು ಕೂಡ ಅಷ್ಟೇ ತೊಗೊಂಡು ಹೋಗಬೇಕು. ಸೊ ಮನೆ ಶಿಫ್ಟ್ ಮಾಡೋ ಅಷ್ಟರಲ್ಲಿ ನಂದು ಬಟ್ಟೆಗಳೇನಿದೆ ಎಲ್ಲನೂ ಕೂಡ ಅಲ್ಲಿಗೆ ತೊಗೊಂಡು ಹೋಗ್ಬಿಡ್ತೀನಿ. ಸೊ ಇವಾಗ ನಾವು ಕೂಡ ಹೊರಡಬೇಕು, ಅಮ್ಮನೂ ಕೂಡ ಬರ್ತಾರೆ ನಮ್ಮ ಜೊತೇಲಿ. ಗಂಡನ ಮನೇಲಿ ಎಷ್ಟೇ ಸಂತೋಷವಾಗಿದ್ರೂ ಕೂಡ ಅಮ್ಮನ ಮನೆ ಬಿಟ್ಟು ಹೋಗಬೇಕಾದ್ರೆ ಕಣ್ಣಂಚಲ್ಲಂತೂ ನೀರು ಬಂದೇ ಬರುತ್ತೆ ಎಲ್ಲ ಹೆಣ್ಮಕ್ಳಿಗೂ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗು ನನ್ನ ಗಂಡನ ಮನೇಲಾಗಿರುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ. ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. Thank you for watching. Bye bye.